ನಮಸ್ತೆ ಫ್ರೆಂಡ್ಸ್, V fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಇಷ್ಟು ದಿವಸ ನಾನು ಈ ಟಾಪಿಕ್ ಬಗ್ಗೆ ಯಾವತ್ತೂ ಮಾತಾಡಲಿಲ್ಲ. ಓಪನ್ ಮಾಡಬೇಕು. ಸೊ ಯಾವ ಥರ ವಿಡಿಯೋ ಅಂದರೆ, ಟೈಲರಿಂಗ್ ಶಾಪ್ ಓಪನ್ ಮಾಡಲಿಕ್ಕೆ ಏನೇನು ಬೇಕು, ಸೊ ಯಾವ ರೀತಿ ಬ್ಲೌಸ್ಗೆ ಎಲ್ಲ ಎಷ್ಟು ರೂಪಾಯಿ, ಎಷ್ಟು ಅಮೌಂಟ್ ಚಾರ್ಜ್ ಮಾಡಬೇಕು, ಸೊ ಈ ರೀತಿ ಎಲ್ಲ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ಸೊ ಅದರಲ್ಲಿ ಒಂದಷ್ಟು ಕಮೆಂಟ್ಸ್ ಬಂದಿತ್ತು, ಟೈಲರಿಂಗ್ ಶಾಪ್ ಓಪನ್ ಮಾಡಬೇಕು ಅಂತಿದ್ದೀನಿ, ನನ್ನ ಹತ್ರ ಹಣ ಇಲ್ಲ, ನಾನು ಪ್ರಾಬ್ಲಮಲ್ಲಿ ಇದ್ದೀನಿ, ಬಟ್ ನಿಮ್ಮ ಚಾನಲ್ನ ನೋಡಿ, ನಿಮ್ಮ ವಿಡಿಯೋಸ್ ನೋಡಿ ನಾನು ಬ್ಲೌಸ್ನೆಲ್ಲ ಸ್ಟಿಚ್ ಮಾಡೋದು ಕಲ್ತಿದ್ದೀನಿ. ಸೊ ನಾನು ಮಾಡಬೇಕು, ಬಟ್ ನನ್ನ ಹತ್ರ ಹಣ ಇಲ್ಲ, ಸೊ ಇದಕ್ಕೆ ಏನಾದರೂ ಪರಿಹಾರ ಕೊಡಿ ಅಂತ ಸುಮಾರು ಕಮೆಂಟ್ಸ್ ಬಂದಿತ್ತು. ಸೊ ಈ ಕಮೆಂಟ್ಸ್ ನೋಡಿದಾಗ ನನಗೆ ಈ ಐಡಿಯಾ ಬಂದಿದ್ದು. ಸೊ ಓಕೆ, ಆದಷ್ಟು ಒಂಚೂರು ಎಕ್ಸ್ಪ್ಲೈನ್ ಮಾಡೋಣ ಸೊ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಟಾಪಿಕ್ ತೊಗೊಂಡಿರೋದು. ಸೊ ಇವತ್ತಿನ ಟಾಪಿಕ್ ಬಂದು ಗೌರ್ಮೆಂಟು, ಕರ್ನಾಟಕ ಸರ್ಕಾರ ಮಹಿಳಾ ಅಭಿವೃದ್ಧಿ ನಿಗಮ, ಇದು ಇಲ್ಲಿಂದ ಒಂದು ಫೆಸಿಲಿಟಿ ಅನೌನ್ಸ್ ಮಾಡಿದ್ದಾರೆ, ಒಂದು ಯೋಜನೆ. ಆ ಯೋಜನೆ ಹೆಸರು ಬಂದು ಉದ್ಯೋಗಿನಿ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಅವರು ಮಹಿಳೆಯರಿಗೆ ಮಾತ್ರ ಯಾರು ಸ್ವಂತ ಉದ್ಯೋಗ, ಸ್ವಂತ ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ದೀರಾ, ಸ್ವಂತ ಉದ್ಯೋಗ ಶುರು ಮಾಡಬೇಕು ಅಂತಿದ್ದೀರಾ, ಸೊ ಅಂಥವರಿಗೆ, ಅಂಥ ಮಹಿಳೆಯರಿಗೆ ಮಾತ್ರ ಸಾಲ ಕೊಡ್ತಾ ಇದ್ದಾರೆ. ಸೊ ಅದು ವಿತ್ ಸಬ್ಸಿಡಿನೂ ಕೊಡ್ತಾ ಇದ್ದಾರೆ ಅದರಿಂದ. ಸೊ ನಿಮ್ಗೆ ಯಾವುದೇ ಇಂಟ್ರೆಸ್ಟ್ ಅನ್ನೋದು ಸಿಗಲ್ಲ. ಸಪೋಸ್ ಇವಾಗ ನಿಮಗೆ ಒಂದು ಉದಾಹರಣೆ ಹೇಳ್ತಾ ಇರೋದು, ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಏನಾದರೂ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ. ಇವಾಗ ಓಕೆ, ಟೈಲರಿಂಗ್ ಶಾಪೇ ಓಪನ್ ಮಾಡಬೇಕು ಅನ್ಕೊಂಡಿದ್ದೀರಾ ಅನ್ಕೊಳ್ಳಿ. ಸೊ ಅದಕ್ಕೆಲ್ಲ ಏನೇನು ಮೆಷಿನ್ಸ್ ಬೇಕು, ಎಕ್ವಿಪ್ಮೆಂಟ್ಸ್ ಬೇಕು, ಸೊ ಅದಕ್ಕೆ ತಕ್ಕನಾಗಿ ಅವರು ನಿಮಗೆ ಸಾಲ ಕೊಡ್ತಾರೆ. ಸರ್ಕಾರ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ ಅವರು ಬ್ಯಾಂಕಿಂದ ನಿಮಗೆ ಸಾಲ ಕೊಡಿಸ್ತಾರೆ. ಸೊ ಅದಕ್ಕೆ ಒಂದಿಷ್ಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಸಬ್ಸಿಡಿ ಕೊಡ್ತಾ ಇದ್ದಾರೆ. ಸೊ ಅದು ಬ್ಯಾಂಕ್ನವರಿಗೆ, ಗೌರ್ಮೆಂಟ್ ಏನಿದೆ, ಸರ್ಕಾರ ಏನಿದೆ, ಕರ್ನಾಟಕ ಸರ್ಕಾರ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ ನಿಮಗೆ ಸಬ್ಸಿಡಿ ಅಂತ ಏನು ಒಂದಷ್ಟು ಅಮೌಂಟ್ನ ಫ್ರೀ ಅಂದರೆ ನೀವು ಅದನ್ನ ಕಟ್ಟೋಂಗಿರಲ್ಲ, ಸಾಲ ಕಟ್ಟೋಂಗಿರಲ್ಲ, ಒಂದು ಅರ್ಧ ಪರ್ಸೆಂಟ್ ಅಷ್ಟು ಸಾಲ ಕಟ್ಟಬೇಕು. ಸೊ ಯಾವ್ಯಾವ ಕ್ಯಾಟಗಿರಿಯವರಿಗೆ ಎಷ್ಟೆಷ್ಟು ಪರ್ಸೆಂಟ್ ಸಬ್ಸಿಡಿ ಅನ್ನೋದನ್ನ ನಾನು ಫೋಟೋ ಹಾಕ್ತೀನಿ ಎಂಡಲ್ಲಿ. ಸೊ ನೋಡಿ, ನಾನು ಹೇಳ್ತೀನಿ, ಫೋಟೋನು ಹಾಕ್ತೀನಿ, ಅದನ್ನ ಸ್ಕ್ರೀನ್ ಶಾಟ್ ತಗೊಳ್ಳಿ, ನಿಮಗೆ ಅನುಕೂಲ ಆಗುತ್ತೆ. ಸೊ ಅನ್ನೋದನ್ನ ಸರ್ಕಾರದ ಕಡೆಯಿಂದ ಬ್ಯಾಂಕ್ನವ್ರು ತೀರಿಸ್ತಾರೆ. ಸೊ ಮಿಕ್ಕಿದಂಥ ಅಮೌಂಟ್ನ ನೀವು ತೀರಿಸ್ಬೇಕಾಗತ್ತೆ. ಸೊ ಬೇಗ ನಾನು ಸ್ವಲ್ಪ ಇದ್ರ ಬಗ್ಗೆ ನಿಮ್ಗೆ ಲೇಟಾಗಿ ಹೇಳ್ತಾ ಇದ್ದೀನಿ. ಡಿಸೆಂಬರ್ 22ನೇ ತಾರೀಕು ಲಾಸ್ಟ್ ಡೇಟು ಅರ್ಜಿ ಸಲ್ಲಿಸೋಕೆ. ಸೊ ಇದಕ್ಕೆ ಬೇಕಾಗಿರುವಂಥ ದಾಖಲೆಗಳು, ಸೊ ಇದ್ರ ಫುಲ್ಲು ಡೀಟೇಲ್ಸ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಫಸ್ಟು eligibility ಹೆಣ್ಮಕ್ಳಿಗೆ ಮಾತ್ರ ಇದಿರೋದು. ಸೊ ಇನ್ನೊಂದು, ಸ್ವಂತ ಉದ್ಯೋಗ ಶುರು ಮಾಡ್ತಿರಲ್ಲ, ಅದರಿಂದ ಆದಾಯ ಬರಬೇಕು. ಸೊ ಅಂಥ ಉದ್ಯೋಗಕ್ಕೆ ಮಾತ್ರ. ಸೊ ಎಲ್ರೂ ನಾನು ಮಾಡ್ತಾ ಇದ್ದೀನಿ, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಲೋನ್ ಇದು ಕೊಡಿ, ನಮಗೆ ಸಾಲ ಕೊಡಿ ಅಂತ ಅಂದರೆ ಖಂಡಿತ ಕೊಡಲ್ಲ. ಅದರಿಂದ ಆದಾಯ ಬರಲೇಬೇಕು. ಸಪೋಸ್ ಇವಾಗ ಟೈಲರಿಂಗ್ ಶಾಪ್ ಓಪನ್ ಮಾಡ್ತೀರಾ ಅಂದರೆ ಅದರಿಂದ ಆದಾಯ ಬಂದು ಆ ಆದಾಯದಿಂದ ನೀವು ಏನು ಅದು ಸಾಲ ಇರುತ್ತೆ ಅದನ್ನು ತೀರಿಸ್ಬೇಕು. ಸೊ ಮೇಯ್ನ್ ಇದು. ಸೊ ಉದಾಹರಣೆಗೆ ಅಂದ್ರೆ ಬರೀ ಟೈಲರಿಂಗ್ ಶಾಪ್ಗೆ ಕೊಡ್ತಾರೆ ಅಂತ ಅಲ್ಲ. ಸೊ ಈಗ ನಾನು ಮಾಡ್ತಾ ಇರೋದ್ರಿಂದ, ಯಾಕಂದ್ರೆ ನಂದು ಟೈಲರಿಂಗ್ ಬಗ್ಗೆ ಕೋಚಿಂಗ್ ಇರೋದ್ರಿಂದ ನನ್ನ ಚಾನಲಲ್ಲಿ, ಸೊ ಟೈಲರಿಂಗ್ ಶಾಪ್ ಅಂತ ಮಾತ್ರ ಅನ್ಕೊಳ್ತೀರಾ, ಖಂಡಿತ ಟೈಲರಿಂಗ್ ಶಾಪ್ ಅಲ್ಲ. ಸೊ ಇವಾಗ ಸಪೋಸ್ ಇವಾಗ ಟೈಲರಿಂಗ್ ಶಾಪ್ ಮಾಡಲ್ಲ ನೀವು ಬ್ಯೂಟಿ ಪಾರ್ಲರ್ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ, ಖಂಡಿತ ಕೊಡ್ತಾರೆ. ಅಥವಾ ತರಕಾರಿ ಮಾರ್ತೀರಾ, ಹಣ್ಣು, ಮತ್ತೆ ನಾನು ಉದಾಹರಣೆಗೆ ಹೇಳ್ತಾ ಇರೋದು ಇಂಥದಕ್ಕೆ ಅಂತ ಅಲ್ಲ. ಹೆಣ್ಮಕ್ಳು ನೀವೇನು ಉದ್ಯೋಗ ಮಾಡ್ತೀರಾ ಅದರಿಂದ ಆದಾಯ ಬರಬೇಕು. ಸೊ ಅಂಥದಕ್ಕೆಲ್ಲ ಸಾಲ ಕೊಡ್ತಾ ಇದ್ದಾರೆ. ಅದರಲ್ಲಿ ಬಂದು ಲಾಸ್ಟ್ ಡೇಟ್ ಬಂದು ಡಿಸೆಂಬರ್ 22. ಈ ಯೋಜನೆ ಹೆಸರು ಉದ್ಯೋಗಿನಿ ಯೋಜನೆ ಅಂತ. ಉದ್ಯೋಗಿನಿ ಯೋಜನೆ ಅಂತ ಕರ್ನಾಟಕ ಸರ್ಕಾರ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ ಕೊಡ್ತಾ ಇರೋದು. ಸೊ ಇದು ಇದರಲ್ಲಿ ಕ್ಯಾಟಗಿರಿ ವೈಸು ಕೊಡ್ತಾ ಇದ್ದಾರೆ. ಸೊ ಜನರಲ್ ಕ್ಯಾಟಗಿರಿನಲ್ಲಿ ಯಾರ್ಯಾರಿದ್ದೀರಾ, ಸೊ ಇಂಥವರಿಗೆಲ್ಲ 30%, 3 ಲಕ್ಷ ಸಾಲ ಕೊಡ್ತಾರೆ, 30% ಸಬ್ಸಿಡಿ. ಅಂದ್ರೆ 3 ಲಕ್ಷ ಸಾಲ ಅವ್ರು ಕೊಡ್ತಾರಲ್ಲ, ಸೊ ಅದರಲ್ಲಿ ನೀವು 90,000 ಕಟ್ಟೋಂಗಿರಲ್ಲ, ಇನ್ನ 2,10,000 ನೀವು ವಾಪಸ್ ಕಟ್ಟಲೇಬೇಕು. ಸೊ ಇದು ಜನರಲ್ ಕ್ಯಾಟಗಿರಿ. ಸೊ ಈಗ ವಾರ್ಷಿಕ ಆದಾಯ 1.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಅದಕ್ಕಿಂತ ಮೇಲೆ ಇರಬಾರ್ದು. ಸೊ ಇವಾಗ ನೀವು ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ತಿರಲ್ಲ, ಅದರಲ್ಲಿ 1.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು. ದಾಖಲೆಗೆ ಇನ್ಕಮ್ ಸರ್ಟಿಫಿಕೇಟ್ ಅಂತೂ ಬೇಕೇ ಬೇಕು. ಸೊ ಅದಾದ್ಮೇಲೆ ST SC category ಬರುತ್ತಲ್ಲ, ಸೊ ಅಂಥವರಿಗೆ 50%, 50% ಸಬ್ಸಿಡಿ ಕೊಡ್ತಾ ಇದ್ದಾರೆ. ಸೊ ಇವ್ರಿಗೆ ಏನಪ್ಪಾ ಅಂದ್ರೆ ಸ್ವಲ್ಪ ಫೆಸಿಲಿಟಿ ಇದೆ. 1 ಲಕ್ಷ ಬೇಕಾದ್ರೆ 1 ಲಕ್ಷ ತಗೊಳ್ಬೋದು, 2 ಲಕ್ಷ ಬೇಕಂದ್ರೆ 2 ಲಕ್ಷ ತಗೊಳ್ಬೋದು, 3 ಲಕ್ಷ ಬೇಕು ಅಂದ್ರೆ 3 ಲಕ್ಷ ತಗೊಳ್ಬೋದು. ಸೊ ಮೂರರಲ್ಲಿ ನಿಮ್ಗೆ ಯಾವ್ದು ಬೇಕು ನೀವು ಚೂಸ್ ಮಾಡ್ಬೋದು. ಸಪೋಸ್ ನೀವು ಇವಾಗ 1 ಲಕ್ಷ ತಗೊಂಡ್ರಿ ಅಂದ್ರೆ 50,000 ಸಬ್ಸಿಡಿ ಕೊಡ್ತಾರೆ. ಸೊ ನೀವು 2 ಲಕ್ಷ ತಗೊಂಡ್ರಿ ಅನ್ಕೊಂಡ್ರೆ ಅದರಲ್ಲಿ 50% ಅಂದ್ರೆ 1 ಲಕ್ಷ ಸಬ್ಸಿಡಿ ಕೊಡ್ತಾರೆ. ಸೊ 3 ಲಕ್ಷ ತಗೊಂಡ್ರೆ ನೀವು ಅದರಲ್ಲಿ 50% ಸಬ್ಸಿಡಿ, 1.5 ಲಕ್ಷ ಸಬ್ಸಿಡಿ ಕೊಡ್ತಾರೆ. ಅಂದ್ರೆ ಸಬ್ಸಿಡಿ ಅಂದ್ರೆ 1.5 ಲಕ್ಷ ನೀವು ರಿಟರ್ನ್ ಕಟ್ಟಂಗಿರಲ್ಲ, 1.5 ಲಕ್ಷ ನೀವು ಸಾಲ ಕೊಡ್ಲೇಬೇಕು. ಪ್ರತಿಯೊಂದಕ್ಕೂ ಅವ್ರು ಚೆಕ್ ಮಾಡಿನೇ ಕೊಡೋದು, ಸುಮ್ಮನೆ ಕೊಡಲ್ಲ. ಸಪೋಸ್ ನೀವು ಇವಾಗ ಟೈಲರಿಂಗ್ ಶಾಪ್ ಓಪನ್ ಮಾಡ್ತೀರಾ ಅಂದ್ರೆ ಮಿಷಿನ್ಗೆಲ್ಲ ಎಕ್ವಿಪ್ಮೆಂಟ್ಸ್ಗೆಲ್ಲ ಎಷ್ಟು ಖರ್ಚಾಯ್ತು, ಸೊ ಅದ್ರ ಬೇಸಿಸ್ ಮೇಲೆ ಕೊಡೋದು. ಸುಮ್ಮನೆ ನೀವು ಹೋಗಿ ಅರ್ಜಿ ಸಲ್ಲಿಸಿದ್ರಿ, ಅವ್ರು ನಿಮಗೆ ಸಾಲ ಕೊಡ್ತಾರೆ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಅವರೆಲ್ಲ ಪ್ರತಿಯೊಂದು ಚೆಕ್ ಮಾಡಿನೇ ಕೊಡೋದು, ಹಂಗೆ ಅಂತೂ ಕೊಡಲ್ಲ. ಕೆಲವರು ಏನಂದ್ರೆ ಇದನ್ನ ಇಂಥೆಲ್ಲ ಸಾಲಗಳನ್ನ ಮಿಸ್ಯೂಸ್ ಮಾಡ್ಕೊಳ್ತಾರೆ. ಸೊ ಮನೇಲೇ ಇರ್ತಾರೆ ಅಥವಾ ಅವ್ರು ಬೇರೆ ಕಡೆ ಕೆಲಸದಲ್ಲಿ ಇರ್ತಾರೆ, ಹೆಣ್ಮಕ್ಳು ಕೊಡ್ತಿದಾರಲ್ಲ ಸಬ್ಸಿಡಿ ಸಿಗುತ್ತಲ್ಲ ಅಂತ ಅಪ್ಲೈ ಮಾಡ್ತಾರೆ. ಸೊ ಹಂಗಾಗಿ ಅಂಥವರೆಲ್ಲ ಮಿಸ್ಯೂಸ್ ಮಾಡ್ಕೊಳ್ಬಾರ್ದು. ಬರೀ ಇದನ್ನ ಬಿಸ್ನೆಸ್ ಅಂದ್ರೆ ಒಂದು ಕೆಲಸ ಮಾಡ್ಲಿಕ್ಕೆ ಅಥವಾ ಬಿಸ್ನೆಸ್ ಶುರು ಮಾಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿರಲ್ಲ, ಮಾಡ್ಬೇಕು ಅನ್ನೋ ಮನ್ಸಿರುತ್ತೆ. ಸೊ ಅಂಥವ್ರಿಗೆ ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ ಈ ಲೋನ್ನ ಕೊಡ್ತಾ ಇರೋದು. ಸೊ ದಯವಿಟ್ಟು ಯಾರ್ಯಾರೆಲ್ಲ ಶಾಪ್ ಓಪನ್ ಮಾಡಬೇಕು, ರಿಯಲ್ ಆಗಿ ಟೈಲರಿಂಗ್ ಶಾಪ್ ಓಪನ್ ಮಾಡ್ಬೇಕಾ, ಪಾರ್ಲರ್, ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ತೀರಾ, ಅಥವಾ ತರಕಾರಿ ಹಣ್ಣಿನ ಅಂಗಡಿ, ಶಾಪ್ಸು ಏನೇ ಆಗಲಿ, ಪ್ರತಿಯೊಂದು ಹೆಣ್ಮಕ್ಳಿಗೆ ಮಾತ್ರ ನೀವು ಏನು ಮಾಡ್ತೀರಾ ಸೊ ಅದ್ರ ಮೇಲೆ ಬೇಸಿಸ್ ಕೊಡ್ತಾರೆ. ಇಂಥದಕ್ಕೆ ಕೊಡ್ತೀವಿ ಅಂತ ಏನಿಲ್ಲ. ಸೊ ಇದ್ರದ್ದು ಲಾಸ್ಟ್ ಡೇಟ್ ಬಂದು ಡಿಸೆಂಬರ್ 22ನೇ ತಾರೀಕು. ಮಿಸ್ ಮಾಡಿದ್ರೆ ಅಷ್ಟರೊಳಗಡೆ ಅರ್ಜಿ ಸಲ್ಲಿಸಬೇಕು.
ಸೊ ನೆಕ್ಸ್ಟು ಅರ್ಜಿನ ಎಲ್ಲಿ ಸಲ್ಲಿಸಬೇಕು, ಸೊ ಅದಕ್ಕೆ ಬೇಕಾಗಿರೋ ದಾಖಲಾತಿಗಳು ಏನು ಅಂತ. ಸೊ ಇದ್ರ ದಾಖಲಾತಿಗಳು ಏನೇನು ಬೇಕು ಅಂತ ನಾನು ಇವಾಗ ಹೇಳ್ತೀನಿ. ಈ ವಿಡಿಯೋ ಎಂಡಿಂಗ್ವರೆಗೂ ನೋಡಿ. ವಿಡಿಯೋ ಎಂಡಲ್ಲಿ ನಾನು ಇದ್ರ ಬಗ್ಗೆ ಫೋಟೋಸ್ ಕೂಡ ಹಾಕ್ತಾ ಇದ್ದೀನಿ ಏನೇನು ಬೇಕು ಅಂತ. ಸೊ ಅದು ಸ್ಕ್ರೀನ್ ಶಾಟ್ ತೊಗೊಂಡು ಇಟ್ಕೊಳ್ಳಿ, ನಿಮಗೆ ಯೂಸ್ ಆಗುತ್ತೆ. ಸೊ ಇದಕ್ಕೆ ಬೇಕಾಗಿರೋ ದಾಖಲೆಗಳು ಆಧಾರ್ ಕಾರ್ಡು, ಹಾಗೆ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಬೇಕು, ಜಾತಿ ಪ್ರಮಾಣ ಪತ್ರ ಬೇಕು. ಜಾತಿ ಪ್ರಮಾಣ ಪತ್ರ ಬೇಕು. ನೀವು ಜನರಲ್ ಸೇರ್ತೀರಾ ಅಥವಾ SC ST category ಸೇರ್ತೀರಾ, ಸೊ ಅದಕ್ಕೊಂದು ಪ್ರೂಫ್ ಅದು. ಅದಾದ್ಮೇಲೆ ಆದಾಯ ಪ್ರಮಾಣ ಪತ್ರ, ಈಗ ಹೇಳದ್ನಲ್ಲ ಇನ್ಕಮ್ ಸರ್ಟಿಫಿಕೇಟ್, ಸೊ ಅಂಥವರಿಗೆ. ಹಾಗೆ ಬ್ಯಾಂಕಲ್ಲಿ ಸೀಡಿಂಗ್ ಆಗಿರಬೇಕು, ಅದು ಮಸ್ಟ್ ಆಗಿರಲೇಬೇಕು. ನೀವು ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿ, ನಿಮ್ಗೆ ಅದ್ರ ಬಗ್ಗೆ ಇನ್ನಷ್ಟು ನಿಮಗೆ ತಿಳುವಳಿಕೆ ಹೇಳ್ತಾರೆ. ಸೊ ಇಷ್ಟು ಬೇಕೇ ಬೇಕು. ಸೊ ಇಷ್ಟು ಆದಮೇಲೆ ಎಲ್ಲಿ ಸಲ್ಲಿಸಬೇಕು, ನೀವು ಎಲ್ಲಿ ಇದನ್ನ ಅಪ್ಲಿಕೇಶನ್ ಹಾಕೋದು? ನಿಮ್ಮ ಮೊಬೈಲಲ್ಲಿ ಹಾಕ್ಬೋದಾ, ನಿಮ್ಮ ಲ್ಯಾಪ್ಟಾಪಲ್ಲಿ ಹಾಕ್ಬೋದಾ? ಖಂಡಿತ ಹಾಕೋಕ್ಕಾಗಲ್ಲ. ಇದನ್ನೆಲ್ಲ ನೀವು ಗ್ರಾಮ್ 1 ಅಂತ ಗ್ರಾಮಗಳ ಕಡೆ ಗ್ರಾಮ್ 1 ಅಂತ ಇರುತ್ತೆ, ಕರ್ನಾಟಕ 1 ಅಂತ ಇರುತ್ತೆ, ಮತ್ತೆ ಇನ್ನೊಂದು ಬೆಂಗಳೂರು 1 ಅಂತ ಇರುತ್ತೆ. ಬೆಂಗಳೂರು ಸೈಡಲ್ಲೆಲ್ಲ ಎಲ್ಲೆಲ್ಲಿ ಒಂದು ಇದೆ ಏರಿಯಾಗಳು ಅಲ್ಲೆಲ್ಲ ಬೆಂಗಳೂರು 1 ಅಂತ ಖಂಡಿತ ಇರುತ್ತೆ. ಸೊ ಗ್ರಾಮ್ 1, ಕರ್ನಾಟಕ 1, ಬೆಂಗಳೂರು 1 ಈ ಮೂರರಲ್ಲಿ ನೀವು ಸಲ್ಲಿಸ್ಬೋದು. ನೀವೇ ಲ್ಯಾಪ್ಟಾಪಲ್ಲಿ ಅಥವಾ ನೀವೇ ಮೊಬೈಲಲ್ಲಿ ಹಾಕ್ತೀವಿ ಅಂದರೆ ಅದು ಆಗಲ್ಲ. ಸೊ ಲಾಸ್ಟ್ ಡೇಟ್ ಬಂದು 22ನೇ ತಾರೀಕು, 22/12/2023, ಡಿಸೆಂಬರ್ 22ನೇ ತಾರೀಕು. ಸದ್ಯಕ್ಕೆ ಅನೌನ್ಸ್ ಮಾಡಿರೋದು 22/12 ಲಾಸ್ಟ್ ಡೇಟ್ ಅಂತ. ಸೊ ಅದು ಮುಂದುವರಿಲಬಹುದು, ಇಲ್ಲ ಅದು ಎಂಡು ಆಗ್ಬೋದು, ಅದು ಗೊತ್ತಿಲ್ಲ, ಅದು ಗೌರ್ಮೆಂಟಿಗೆ ಬಿಟ್ಟಿದ್ದು. ಲಾಸ್ಟ್ ಡೇಟ್ ಇವಾಗ ಅನೌನ್ಸ್ ಮಾಡಿರೋದು 22 ಈ ತಿಂಗಳು, ಅಂದರೆ ಡಿಸೆಂಬರ್ 22 ಲಾಸ್ಟು. ಸೊ ಯಾರ್ಯಾರು ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಯಾರ್ಯಾರು ಟೈಲರಿಂಗ್ ಶಾಪ್ ಓಪನ್ ಮಾಡಬೇಕು ಅಂತಿದ್ದೀರಾ, ಅಥವಾ ಓಕೆ ನೀವು ಕಲಿತಿದ್ದೀರಾ ಬ್ಲೌಸು, ಇಲ್ಲ ನಾನು ಬೇರೆ ಬಿಸ್ನೆಸ್ ಮಾಡ್ತೀನಿ ಅಂತ ಅಂದರೆ ಖಂಡಿತ ಮಾಡ್ಕೊಳ್ಬೋದು. ಸೊ ಅಂಥವರೆಲ್ಲ ಖಂಡಿತ ಇಲ್ಲಿ ನೀವು ಅಪ್ಲೈ ಮಾಡಿ. ಸೊ ಈ ಟಾಪಿಕ್ಕು ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you, ನಮಸ್ಕಾರ.